ನಮಸ್ಕಾರ. ಇವತ್ತಿನ ಮನದಾಳದಲ್ಲಿ ಬಹಳ ಪಾತಾಳಕ್ಕಿಳಿದು ನಮ್ಮೆಲ್ಲರಿಗೂ ಬಹಳವೇ ಪರಿಚಯವಿಲ್ಲದಂತಹ ಒಂದು ಅಪರೂಪದ ಒಂದು ವಿಚಾರವನ್ನ ಹಾಗೂ ಅಚ್ಚರಿಪೂರ್ಣವಾದ ಈ ಸಂಗತಿಯನ್ನ ಅವಲೋಕಿಸಬೇಕು ಅನ್ನೋ ಒಂದು ನನ್ನ ಮನಸ್ಸು ಹೇಳ್ತಾ ಇದೆ. ನೋಡಿ, ಮೊದಲಿಗೆ ನೀವೆಲ್ಲ ಇದನ್ನ ಕೇಳ್ತಾ ಇದ್ದೀರಲ್ಲ, ನೀವೆಲ್ಲ ಪ್ರಾಜ್ಞರು, ನೀವೆಲ್ಲ ವಿಕಸಿತವಾದ ಮನಸ್ಸನ್ನ ಹೃದಯವನ್ನ ಉಳ್ಳವರು, ಹೆಚ್ಚಿನ ವಿಚಾರವನ್ನ ಕಲಿತು ಬೆಳೆಯಬೇಕು ಅನ್ನೋ ಅಪೇಕ್ಷೆ ಇರೋದ್ರಿಂದಲೇ ಈ ತಾಣಕ್ಕೆ ನೀವು ಆಗಮಿಸಿ ಇದನ್ನು ಕೇಳಿಸ್ಕೊಳ್ತಾ ಇದ್ದೀರಿ. ಹಾಗಾಗಿ ನಿಮ್ಮನ್ನೆಲ್ಲ ನಾನು ಸಂಬೋಧಿಸುವಾಗ ಪ್ರಾಜ್ಞರೇ, ಮುಮುಕ್ಷುಗಳೇ ಅನ್ನುವ ಪದವನ್ನು ಬಳಸಬೇಕು. ಆದರೆ ನಾನಿವತ್ತು ಬಳಸ್ತಾ ಇರ್ತಕ್ಕಂಥ ಪದವನ್ನ ದಯವಿಟ್ಟು ಈ ಉಚ್ಚಾರಣೆಯನ್ನು ಕೇಳಿದ ಕೂಡಲೇ ನನಗೆ ನೀವು ಹೊಡೆಯೋದಕ್ಕೆ ಮುಂದೆ ಬರಬೇಡಿ. ನಾನು ನಿಮ್ಮನ್ನೆಲ್ಲ ಕುರಿತು ಸತ್ತಿರುವ ಈ ಒಂದು ವೀಕ್ಷಕ ಸಮುದಾಯವೇ, ನಿಮಗೆಲ್ಲ ನನ್ನ ನಮಸ್ಕಾರಗಳು. ಅಯ್ಯಪ್ಪ, ಸತ್ತಿರೋರು, ಸತ್ತಿರೋ ವೀಕ್ಷಕ ಸಮುದಾಯ ಅಂತ ಕರಿತಿದ್ದೀರಲ್ಲ, ನಿಮ್ಗೇನಾದ್ರೂ ತಲೆಯಲ್ಲಿ ಬುದ್ಧಿ ಇದೆಯೇನು? ನಾವು ಸತ್ತಿರೋರಲ್ಲ ಸ್ವಾಮಿ, ಬದುಕಿರೋರು. ನಮ್ಮನ್ನ ನೀವು ಬದುಕಿರುವವರು ಅಂತ ಉದ್ದೇಶಿಸಿ ನನ್ನನ್ನು ಮಾತಾಡಿಸಿ ನೀವು ಸತ್ತಿರುವವರು ಅಂತ ಹೇಳಬೇಡಿ ಅಂತ ನೀವು ಹೇಳೋದು ಸಹಜ. ಆದರೆ ನನ್ನ ಮಾತಿನಲ್ಲಿ ನನಗೆ ವಿಶೇಷವಾಗಿ ನನ್ನ ಮನದಾಳದಲ್ಲಿ ಹೆಕ್ಕಿದಂತಹ ಒಂದು ಮುತ್ತುರತ್ನವನ್ನು ತಮ್ಮ ಮುಂದೆ ಇಡ್ತಾ ಇದ್ದೀನಿ. ನೋಡಿ, ನಿಮ್ಮನ್ನೆಲ್ಲ ನಾನು ಸತ್ತಿರೋರು ಅಂದ ಕೂಡಲೇ ಕೋಪ ಬಂದುಬಿಡ್ತು ನಿಮಗೆ. ಇರೋರು ಅಲ್ಲದೆ ಸತ್ತು ಹೋಗಿರೋರು ಅಂತ ಹೇಳಿದ್ರೆ ಒಬ್ಬ ಅದು ಇನ್ನೂ ಹೆಚ್ಚು ಕೋಪಕ್ಕೆ ಕಾರಣವಾಗಿರುತ್ತೆ. ನಿಮ್ಮನ್ನ ಸತ್ತಿರೋರು ಅನ್ನೋದರಲ್ಲಿ ಒಂದು ಅರ್ಥ ಇದೆ, ಸತ್ತು ಹೋಗಿರೋರು ಅನ್ನೋದ್ರಲ್ಲಿ ಒಂದು ಅರ್ಥ ಇದೆ. ಸತ್ತಿರುವವರು ಅಂದ್ರೆ ಏನು ಅನ್ನೋದನ್ನು ಯೋಚನೆ ಮಾಡೋಣ. ನೋಡಿ, ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಸತ್ ಅಂದ್ರೆ ಎಂದೆಂದೂ ಬದಲಾಗದ, ಆದಿ ಅಂತ್ಯಗಳಿಲ್ಲದ ಒಂದು ಸ್ಥಿತಿಯನ್ನ ಸತ್ ಎಂದು ಕರೀತಾ ಇದ್ದೇವೆ. ಆ ಸತ್ತನ್ನ parabrahma ಅನ್ನುವ ಮತ್ತೊಂದು ಹೆಸರಿದೆ. ಏಕಂ ಸತ್ ವಿಪ್ರಾ ಬಹುಧಾ ವದಂತಿ ಅಂತ ಕೂಡ ನಾವು ಹೇಳ್ತಾ ಇದ್ದೀವಿ. ಸತ್ ಅಂದ್ರೆ ಪರಮವಾದ ದಿವ್ಯವಾದ ಒಂದು ಚೈತನ್ಯ. ಈ ವಿಶ್ವವನ್ನೆಲ್ಲ ಯಾವ ಚೈತನ್ಯವು ಆಡಿಸ್ತಾ ಇದೆಯೋ, ಯಾವ ವಿಶ್ವದ ಆಟವಾಗಿ ಈ ವಿಶ್ವ ಇದೆಯೋ, ಯಾವ ಒಂದು ಪರಮಶಕ್ತಿಯ ಆಟವಾಗಿ ಈ ವಿಶ್ವ ನಡೀತಾ ಇದೆಯೋ, ಆ ಪರಮಶಕ್ತಿಗೆ ಸತ್ ಅಂತ ಹೆಸರು.
ಆ ಪರಮಶಕ್ತಿ ನಿಮ್ಮೊಳಗೆ ಇರೋದ್ರಿಂದಲೇ ನೀವು ಇದನ್ನ ಕೇಳಿಸ್ಕೊಳ್ತಾ ಇರೋದು, ಈ ಜಾಗಕ್ಕೆ ಕೇಳಿಸ್ಕೊಳ್ಳೋದಕ್ಕೋಸ್ಕರ ಬಂದಿರೋದು, ಇದೆಲ್ಲವೂ ಆಗ್ಲಿಕ್ಕೆ ಸಾಧ್ಯ. ನಿಮ್ಮೊಳಗಡೆ ಪರಮ ಸತ್ ಇಲ್ಲದೆ ಇದ್ದರೆ ನಾವು ಒಂದು ಶವವಾಗಿ ಮಲಗಿರ್ತೀವಿ, ನಿದ್ದೆ ಮಾಡ್ತಾ ಇರ್ತಕ್ಕಂತಹ ಯಾವ ಚೈತನ್ಯವೂ ಇಲ್ಲದಂತಹ ಜಡ ವಸ್ತುವಾಗಿ ಮಲಗಿಬಿಡ್ತೀವಿ. ಆ ಜಡ ವಸ್ತುವಿನಲ್ಲಿ ಚೈತನ್ಯ ಅನ್ನುವ ಸತ್ ಅನ್ನೋದು ಅಡಗಿರೋದ್ರಿಂದಲೇ ನಮ್ಮ ನಿಮ್ಮೆಲ್ಲರ ಎಲ್ಲ ಚಲನ ಚಟುವಟಿಕೆಗಳು ನಡೀತಾ ಇದೆ. ಹಾಗಾಗಿ ನಿಮ್ಮನ್ನ ನಾನು ಸತ್ತಿರುವ ಶ್ರೋತೃಗಳು, ಪ್ರೇಕ್ಷಕರು, ವೀಕ್ಷಕರು ಅಂತ ಕರೆದಾಗ ಅದರಲ್ಲೊಂದು ಅರ್ಥ ಇದೆ. ಮೇಲ್ನೋಟಕ್ಕೆ ಸತ್ತಿರೋರು ಅಂತಂದ್ರೆ ಸತ್ತು ಇಲ್ಲದವರು, ಸತ್ತು ಹೋಗಿರುವವರು ಅನ್ನೋ ಅರ್ಥವನ್ನು ನಾವು ಪಡ್ಕೊಳ್ತಾ ಇದ್ವಿ. ಅದು ಸರಿ ಅಲ್ಲ ಅಲ್ವೇ? ನಾವೆಲ್ಲರೂ ಸಹ, ನೀವು ನಾವು ಸಹ ಸತ್ತನ್ನ ಒಳಗೆ ಇಟ್ಟುಕೊಂಡಿರ್ತಕ್ಕಂತಹ ಜೀವಿಗಳಾಗಿದ್ದೀವಿ. ಹಾಗಿಲ್ಲದೆ ಒಂದು ವೇಳೆ ನಮ್ಮ ಸತ್ ಇಲ್ಲದೆ ಇದ್ದಿದ್ರೆ ಅಥವಾ ಸತ್ತು ಹೋದವರಾಗಿದ್ದಿದ್ರೆ ನಾವು ಹೆಣವಾಗಿ ಇಲ್ಲಿ ಮಲಗಿರ್ಬೇಕಾಗಿರ್ತತ್ತಲ್ವೇ? ಹಾಗಾಗಿ ಈ ಒಂದು ಅಪರೂಪದ ವಿಚಾರ ಸತ್ ಅನ್ನುವುದನ್ನ ಅರ್ಥ ಮಾಡಿಕೊಂಡು ನಮ್ಮ ಕನ್ನಡದಲ್ಲಿ ಸತ್ ಇರುವವರು ಅಂದ್ರೆ ಸತ್ತಿರೋರು ಅನ್ನೋ ರೀತಿ ಸತ್ ಹೋದವರು ಅಂತ ಅರ್ಥ ಮಾಡ್ಕೊಳ್ಳದೆ ಚೈತನ್ಯವನ್ನ ಒಳಗೆ ಇಟ್ಟುಕೊಂಡಿರ್ತಕ್ಕಂತಹ ಸಕ್ರಿಯರಾದ ವ್ಯಕ್ತಿಗಳು ಅನ್ನೋ ರೀತಿಯಲ್ಲಿ ನಾವು ಪ್ರಾಜ್ಞರು ಆ ರೀತಿ ಹೇಳ್ತೀವಲ್ಲ, ಅಂತಹ ಉತ್ತಮವಾದ ಪದಗಳನ್ನ ಬಳಸುವ ಅರ್ಥದಲ್ಲೇ ಇದನ್ನು ಬಳಸಬೇಕಾಗುತ್ತೆ ಎನ್ನುವ ಒಂದು ಅಪರೂಪದ ಹಾಗೂ ಹೊಸ ವಿಚಾರವನ್ನ ನಾನು ತಮ್ಮ ಮುಂದೆ ಹಂಚಿಕೊಂಡು ಆ satshakti ನಮ್ಮಲ್ಲಿ ಸದಾ ಚೈತನ್ಯವಾಗಿ ಅಂತಸ್ಥವಾಗಿ ಉಳಿದುಕೊಂಡಿರಲಿ ಅಂತ ಹೇಳ್ತಾ ನನ್ನ ಇವತ್ತಿನ ಮನದಾಳದ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.